ಗಡ್ಬಡಿಸಿ ನಾನ ಕೆಲಸಕ್ಕ ಹೊಂಟ್ರ, ಗಡ್ಬಡಿಸಿ ನಾನ ಕೆಲಸಕ್ಕ ಹೊಂಟ್ರ, ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ. ಕಮಾವ ಜಾಯಿಲ ಉಸೀರ ಜಾಯಿಲ, ಕಮಾವ ಜಾಯಿಲ ಉಸೀರ ಜಾಯಿಲ, ಬಾಗತಾಯಿ ರಿಕ್ಷಾವಲ್ಲ, ಮೋಟ ಮಾಜಿ ಬಾಗತಾಯಿ ರಿಕ್ಷಾವಲ್ಲ, ಬಾಗತಾಯಿ ರಿಕ್ಷಾವಲ್ಲ, ಮೋಟ ಮಾಜಿ ಬಾಗತಾಯಿ ರಿಕ್ಷಾವಲ್ಲ.
ಮಂದ್ಯಾಗ ಕೈ ಮಾಡಿ ಕರಿಬ್ಯಾಡ ನನ್ನ ಹಕ್ಕಿ,
ಯಾವಾಗ ಕರ್ದಿ ನಾನಿಲ್ಲ.
ಮಂದ್ಯಾಗ ಕೈ ಮಾಡಿ ಕರಿಬ್ಯಾಡ ನನ್ನ ಹಕ್ಕಿ, ಬುದನ್ಗಡ್ಡದ ಹುಡುಗರು ಅದಾರ ಬಾಳ ಬೆರಕಿ. ಮಂದ್ಯಾಗ ಕೈ ಮಾಡಿ ಕರಿಬ್ಯಾಡ ನನ್ನ ಹಕ್ಕಿ, ಬುದನ್ಗಡ್ಡದ ಹುಡುಗರು ಅದಾರ ಬಾಳ ಜಾಕಿ. ಹುಡುಗಿ
ಕಂಡಾಗ ಕಣ್ ಹೊಡೆದ ಕೆರೆಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ಟು ಆದಿ ಕತ್ತಲದಾಗ, ಅಲ್ಲ ತರತೀನಂತ ಗೆಳೆಯ ಮನೆಗೆ ಬಂದ ಬೆಟ್ಟಾಗಿನ ನಿಮ್ಮನೆಯ ಹಿತ್ತಲದಾಗ, ಆದಿ ಗೆಳೆಯ ಅಣಕ ಮಾಡಿ ಒಲ್ಲೆನುದೆಲ್ಲ ನಿನ್ನ ಬಡತನ ನೋಡಿ ಅರಗಿನಿ ಹಂಗ ಸಾಕಬೇಕ ನನ್ನ ಚೆಂದುಳ್ಳ ಚಲುವ ನಿನಗಂದ ಹಳದ ಮ್ಯಾಗಿನ ಬ್ರಹ್ಮ ಕಳಶಾನ ಸುರದ ನಂಬೇನ ನಿನ್ನ ಕೊಡಬ್ಯಾಡ ಮನ್ನ, ಹೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನೋ ಬಂದ, ಹೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನೋ ಬಂದ. ಹತ್ಯಾವ ಹುಕ್ಕ ಹೋಗಬ್ಯಾಡ ನಕ್ಕ, ಹೆಂಗಾರ ಬಾವೊಮ್ಮೆ ಬದಲಿಸಿದಿಕ್ಕ, ಹೊತ್ತಾದ ಮ್ಯಾಲ ಗೊತ್ತಾಗದಂಗ ಮುತ್ತ ಕೊಡಲೇನೋ ಬಂದ.
ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ.
ರಾತ್ರಿ ಪೂರ
ಕಣಸಿನಾಗ ಅವಯ ಬಿಸಾಳು ಉರ್ಪಿನಾಗ. ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪೂರ ಬರ್ತಾಳು ಕಣಸಿನಾಗ, ಅವಯ ಬಿಸಾಳು ಉರ್ಪಿನಾಗ. ಹಾಲಗಲ್ಲದಾಗ ಐಶ್ವರ್ಯ ತುಂಬಿ ತುಳಕತ್ತೈತಿ ನಿನ್ನ ಹರೆಯ.
ಹೌದಾ ಅಣ್ಣ?
ಹಾಲಗಲ್ಲದಾಗ ಐಶ್ವರ್ಯ ತುಂಬಿ ತುಳಕತ್ತೈತಿ ನಿನ್ನ ಹರೆಯ.
ಆಹಾ
ಕುರಿ ಕುರಿ ತಿನ್ನತಾಳ, ಕಿರಿ ಕಿರಿ ಮಾಡತಾಳ, ಏನ ಚಂದ ಎಳಿ ಸುಂಟ ತಿಳಿಸಾಳ. ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ.
ಅಪ್ಪಿ ಅಣ್ಣ ಬಿಡಿತಾನ ಮಾತ ಬಡ ಬಡ.
ಆಣ ಬೇಕತನ ಸಂಗಿ, ಏನ್ ಲೇಪ್ಪ ನಿನ್ನ ಕೈಯಾಗಿನ ಹೊಳಕೆ ಅಂತೀನಿ.
ಹಾ. ಲೇ, ನಾನ್ ಇರೋಲ್ದಕ್ಕೆ ನಿಂದೇನ್ಲೇ ಉದ್ದಂದು?
ಇದ್ದ
ಹ್ಮ್
ಇದು
ಹ್ಮ್
ನಂದಿರೋಲ್ದಾಗ ನೀ ಏನ ಕೈಯಾಗ ಹಿಡ್ಕೊಂಡ್ ಬಂದೆಲ್ಲ, ಏನದ ಹೊಳಕಿನ?
ಲೋ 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 low ಸಂಗೆ, ಸರಿಯಾಗಿ ಮಾತಾಡ ನೀ.
ತಪ್ಪು ತಿಳಿಬೇಡ ನನ್ನ ರಸಗುಲ್ಲ.
ಹಾ.
ನಿನ್ನ ಗುಡಿಗೆ ಹೋಗಿದ್ದೆಲ್ಲ, ಗುಡಿ ದೇವ್ರು ಬಾಗಲ ತಗದೆ ಅಂದ್ರ ನಿನ್ನ ಒಳಗಿರೋ ದೇವ್ರು, ಆ ದೇವ್ರ ದರ್ಶನ ಮಾಡ್ಕೊಂಡು ಊದಿನ ಕಡ್ಡಿ ಹಚ್ಚಿ ಬೆಳಗ್ಗೆ ಇಡ್ತೀನಿ.
ಸಂಗೆ, ನೀ ಏನ್ರಿ ಇನ್ನೊಂದ್ಸಲ ಹಿಂಗ ಮಾತಾಡಿದಿ ಮಗನ, ನಿನ್ನ ಉದ್ದ ಉದ್ದಿನ ಕಡ್ಡಿ ಅದನ್ನ ಮುರಿದು ಕೈಯಾಗ ಕೊಡ್ತೀನಿ ಮಗನ, ಬಾಳ ಹುಷಾರಿರು.
ಇಲ್ಲ ಸಂಗಿ, ಮತ್ತೇನ ಸಮಾಚಾರ?
ಹಾ.
ದೇವಸ್ಥಾನಕ್ಕೆ ಹೋಗಿ ಬಂದೆ?
ಇಲ್ಲಪ್ಪ, ಸುಡುಗಾಡಕ್ ಹೋಗ್ ಬಂದೆ. ಅಲ್ರಿ, ಅದೇನ ಅಂತಾರಲ್ಲ, ಬೆಳತನ ರಾಮಾಯಣ ನೋಡಿ ಮುಂಜಾನದ್ದು ಸೀತಾ ರಾಮಂಗ ಏನಾಗ್ಬೇಕಂದ್ರೆ ತಂಗಿ ಆಗ್ಬೇಕು ಅಂದಿತ್ತಂತ. ನಾವ್ ಇಂಥದ್ರದಕ್ಕ ಅದು ಅಂತಿನ್ನೆ.
ಇಲ್ಲ, ಮನ್ಯಾಗ ಹೋಯ್ಕೋ ಅಂದ್ರ ಹೋಗಿ ಸುಡ್ಕಾಡ್ದಾಗ ಹೋಗ್ಕೋತೀನಿ ಅಂತ ಅಂತಾವ್ ನಾನು.
ನೋಡ್ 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 ಹೆಂಗ್ ಸಿಟ್ಟಿ ಬರ್ತಾನ ನೋಡ್ರಿ ಅವ, ನೋಡ್ರಿ ಹೆಂಗ್ ಸಿಟ್ಟಿ ಬರ್ತಾನೆ. ಅಲ್ರಿ, ನೀವ ಹೇಳ್ರಿ, ನಿಮ್ಮವ್ರ ನಂದೆ ಅಂದ್ರ ಐಶ್ವರ್ಯನ ಅಲ್ಲ, ಕೈಯಾಗ ಕೊಬ್ಬರಿ ಹೋಳ್ಕಿ ನೋಡಿ ಗುಡಿಗೆ ಹೋಗಿ ಬಂದಿನ ಅಂದ್ರ ಮತ್ ನಂಗ್ ಸಿಟ್ಟು ಬರಂಗಿಲ್ಲ.
ಸಂಗಿ, ಸಿಟ್ಟು ಜಗಳ ಎಲ್ಲಿ ಜಾಸ್ತಿ ಇರ್ತದ ನೋಡು, ಅಲ್ಲೇ ಪ್ರೀತಿ ಜಾಸ್ತಿ ಇರೋದು.
ಹಾ. ಮಮ್ಮ, ಅಂತದೇನಿಲ್ಲ, ನನಗೂ ನಿನ್ನ ಮ್ಯಾಲ ಮನಸ್ಸು ಐತಿ.
ಹಾ ಹಾ,
ಆದ್ರ
ಆದ್ರೆ ಏನಲ್ಲಿ ಅದು
ಏನಿಲ್ಲ ಬೇಡ, ನೀ ಹಿಂಗೆಲ್ಲ ಮಾತಾಡ್ತಿಲ್ಲ, ಅದು ನನಗೆ ಇಟ್ಟಂಗ ಹೊಕ್ಕೈತಿ.
ಏನಲ್ಲಿ ಯಪ್ಪ ಅದು ಇಟ್ಟಂಗ ಆಗೋದು?
ಹಾ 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 ಹಾ.
ಅದನ್ನ ಸ್ವಲ್ಪ ಬಿಡಿಸಿ ಹೇಳ, ನಮಗೂ ಗೊತ್ತಾಗ್ಲಿಟ್ಟ.
ನೋಡಿ, ಇವನು ಎಟ್ಟ ಗಾಬರಿ ಹಾಕೊಂಡ್ ನೋಡಿ ಅಂತದೇನಿಲ್ಲ ದೋಸ್ತ, ನಿಂಗ ಮಾತಾಡ್ತಿಲ್ಲ, ಅದು ನನ್ನ ಮನಸ್ಸಿನಂಗ ಸೂಜಿ ಇಟ್ಟಂಗ ಆಕತಿ ಅಂದೆ.
ಹಿಂಗಂದ್ಯಾ?
ಹೆಂಗ ಅಂದೆ ನೋಡ.
ನಾ ಬೇರೆ ತಿಳ್ಕೊಂಡಿದ್ನಾಳ. ಆ ತಳ ಸಂಗಿ, ಇನ್ನು ಮ್ಯಾಲೆ ನಾನು ನಿನಗೇನು ಅನ್ನೋದಿಲ್ಲ, ನನಗೂ ನೀ ಏನು ಅನ್ನಬೇಡ.
ಹಾ ಹಾ
ಇಬ್ಬರು ಕುಚ್ಚುಕು ಕುಚ್ಚುಕು ಅನ್ನುವಂಗ ಇಬ್ಬರು ಇದ್ದು ಬಿಡೋಣಂತ.
ಹಾ. ಆತಳ್ಳ ನನ್ನ ಚಲುನ ಚಂದ್ರಮ, ನಿನ್ನ ಮುಂದೆ ನೀ ಹೆಂಗ್ ಇರ್ತಿ ದೋಸ್ತ, ಹಂಗಾಗ್ಲ ಅವನವನ.
ಕೈ ಕೊಡು,
ಹಾ, ಅಡೆ ಅವ್ನು.
ಹೋಗಿ ಒಂದು ಬಗತ ಬಗತಿಪ್ಪಲ್ಲಿನ ಚಾರ್ಸ.
ಚಾಲು ಮಾಡ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಾಳ ಏನ ಚಂದ ನರತಾವ ಕೂದಲ.
ಮಾಮ, ವಾಟಿಕ ಬಿಟ್ಟಿನಿ,
ಹಾ.
ಹಾ.
ಕ್ಲೀನ್ ಕ್ಲಿಯರ್ ಕ್ಲೀನ್ ಪ್ಲಸ್ ಹಿಡ್ದನಿ, ಅದನ್ ತಗೋ.
ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ,
ಯಾರೇ ಎಲ್ಲದಳ?
ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ ಬಿಡ ಹೊಲೆ. ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಏನ ಚಂದ ನಾರತವ ಕೂದಲ. ಆ ಭರತನಂತ ತೆರೆದಿಟ್ಟಿರ್ತಾಳ ಇವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು, ವಾಟಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದಾಳ ಏನ ಚಂದ ನಾರತವ ಕೂದಲ. ನಾ ಭರತನಂತ ತೆರೆದಿಟ್ಟಿರ್ತಾಳ ಇವರ ಮನೆಯ ಬಾಗಿಲ. ನಡದೈತಿ ಸಣ್ಣಂಗಿ ಲವ್ ಸ್ಟೋರಿ, ಮನಸ್ಸಾಗಿದ್ದಾಳ ಈ ಚೋರಿ. ಹೆಜ್ಜೆ ಕಟ್ಕೊಂಡ ಹೆಜ್ಜೆ ಇಡ್ತಾಳ ನೆಲ ಅನ್ನುವಂಗ ಸುಸ್ವಾರಿ. ವಡಿವಾರ ಮಾಡ್ತಾಳ ಭರ್ಜರಿ, ಗುಣದಾಗ ಪಟ ಬಂಗಾರರಿ. ಬಂಗಾರಿ ವರ್ಣನ ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳದಾಳ್ರಿ. ಗತ್ತ ನೋಡಿರ ಗತ್ತ ನೋಡಿರ ಮುದ್ದಾಡುವಂಗ ಕೈತಿ ಬಂಗಾರಿ ಹೆಂಗ ಮಾಡ್ಲಿ.
ಹೌದಾ? ಹೌದೇ?
ಈಕಿ ಗತ್ತ ನೋಡಿರ ಮುದ್ದಾಡುವಂಗ ಕೈತಿ ಬಂಗಾರಿ ಹೆಂಗ ಮಾಡ್ಲಿ.
ಎಬ್ಸ. ಮತ್ತ್ ಚಾಲು.
ಮಾರಿ ಮ್ಯಾಲ ಚಂದ್ರ ಕಳಿ ನೋಡುವಂಗ ಆಗತೈತಿ ಹೊಳ್ಳಿ ಹೊಳ್ಳಿ. ಕತ್ತಲದಾಗ ಕರ್ಕೊಂಡ ತಿರುಗಿರು ಕಳಕಳ ಹೊಳಿತಾಳು ಕಳ್ಳಿ. ಬಂಗಾರ ಬೀಸ್ತೈತಿ ಗಾಳಿ ನೋಡಿರ ಬಂದಂಗ ತಂಗಾಳಿ, ಹಿಂದಕ್ಕ ಕಣ್ಣ ಕರಿಕವಳಿ, ಮಾಡಲಂಗ ಈಕಿ ಮ್ಯಾಗ ನಾ ದಾಳಿ. ಈಕಿ ಗಲ್ಲ ನೋಡಿರ, ಈಕಿ ಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಕೈತಿ ಬಂಗಾರಿ ಹಂಗ ಮಾಡಿ. ನಿನಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಕೈತಿ ಬಂಗಾರಿ ಹಂಗ ಮಾಡಿ. 18ರ ಹುಡುಗಿ ಹವಾಯ ಬಿಸಾಳ, ಕಯತಿ ಪುಂಗಿ ಜೋಡಿಸಿ ಬಿಡತಾಳ. 18ರ ಹುಡುಗಿ ಹವಾಯ ಬಿಸಾಳ, ಲಂಗ ಎತ್ತಿ ಪುಂಗಿ ಜಾಡಿಸಿ ಬಿಡತಾಳ. ಗಿಲಿ ಗಿಲಿ ಪೋರಿ ಜನುಮದ ಜೋಡಿಯಾಗುವ, ಬಯಸಿದ ಭಾಗ್ಯ ಕುರುಬನ ರಾಣಿಯಾಗುವ. ಗಿಲಿ ಗಿಲಿ ಪೋರಿ ಜನುಮದ ಜೋಡಿಯಾಗುವ, ಬಯಸಿದ ಭಾಗ್ಯ ಕುರುಬನ ರಾಣಿಯಾಗುವ. ಏ ರಾಣಿ, ಏ ರಾಣಿ, ಏ ರಾಣಿ, ಏ ರಾಣಿ, ನನ್ನ ಮ್ಯಾಗಿ ಮ್ಯಾಗ ನೀ ಆಡುಬಾ ಆಡುಬಾ. ಗಿಲಿ ಗಿಲಿ ಪೋರಿ ಜನುಮದ ಜೋಡಿಯಾಗುವ, ಬಯಸಿದ ಭಾಗ್ಯ ನೀ ನನ್ನ ರಾಣಿಯಾಗುವ. ಇದ್ದ ನೀರ ಬಚ್ಚಲ್ಕ ಚೆಲ್ಲಿ, ನೀರಿಗಂತ ಟ್ಯಾಂಕಕ ಬಾರ, ಚಾದ ಬೊಗಣಿ ಒಲಿ ಮ್ಯಾಗಿಟ್ಟ, ಹಾಲಿಗಂತ ಡೈರಕ ಬಾರ, ಬಿದ್ದ ಕಲ್ಲಿಗೆ ಮುತ್ತ ಮಯಡವಿ, ತೋರ್ಸಕಂತ ದವಕನಿಗೆ ಬಾರ. ಹೆಂಗಾರ ಬಂದರ ಸಾಕ, ನಿನ್ನ ಮಾರಿ ನಾ ನೋಡಬೇಕ. ಹೆಂಗಾರ ಬಂದರ ಸಾಕ, ನಿನ್ನ ಮಾರಿ ನಾ ನೋಡಬೇಕ. ಬರಲಿಕ ಹೆಂಗರ ಮಾಡಿ, ಕಿಡಿಕ್ಯಾಗ ನೀ ಹನಿಕಾಕ. ಸಿಕ್ಕಲ್ಲಿ ಹವಯ ಬುಸ ಬುಸ, ಕಬ್ಬಿನ್ಯಾಗ ಕುರುಕುರಿ ತಿನಸ. ಸಿಕ್ಕಲ್ಲಿ ಹವಯ ಬುಸ ಬುಸ, ಕಬ್ಬಿನ್ಯಾಗ ಕುರುಕುರಿ ತಿನಸ. ಮಾಜಿ ಗೆಳತಿ ಮಾರಿ ನೋಡ್ತಿ, ನಿನ್ನ ಗಿಡಕ ನೀ ಕರಿತಿ. ಗಿಲಿ ಗಿಲಿ ಪೋರಿ ಜನುಮದ ಜೋಡಿಯಾಗುವ, ಬಯಸಿದ ಭಾಗ್ಯ ನೀ ನನ್ನ ರಾಣಿಯ.
ಚುನುಮರಿ ಅನ್ನು.
ಮಾಮ, ಈಗ ನಾನು ಹಾಡಾಕಿನ ಮತ್ತಿಟ್ಟು ನಾವು ಹಾಡಿದ್ನಿಲ್ಲ, ಅವ್ ಹಾಡಿದ್ನಿಲ್ಲ ಇಟ್ಟತಾನ.
ಬಾರಿ ಕುಡಿತ್ರಿ ಮತ್ತ.
ಅವಾಗೊಂದ್ ನ್ಯಾಯ ನಮಗೊಂದ್ ನ್ಯಾಯ.
ಸೊಡ್ಡಡಿ ನೋಡುನು.
ಹ್ಮ್, ಚಲೋ ಮಾಡ್ತಾರ ಬಿಡು.
ಶಕ್ತಿ ನಿನ್ನಲ್ಲಿಲ್ಲ.
ಹೋತು ಅಪ್ಪ, ನಂದೆಲ್ಲ ಹೋತು, ಕಳ್ಕೊಂಡು ಅಪ್ಪ, ಎಲ್ಲ ಕಳ್ಕೊಂಡೆ.
ಮಾವರ ಎಲ್ಲಿ ಕಳ್ಕೊಂಡ್ರಿ ಹೇಳ್ರಿ, ನಾವಿಟ್ಟು ಹುಡುಕಾಡ್ತೀನಿ.
ಮುತ್ವ ನಿನ್ನಿಲ್ಲ ಮಂಗನ್ ಮರೋಣ.
ಏ ಗಿಡ್ಡಿ,
ಈ ಮಗ ಫೋನ್ನಾಗ ಮಾವ ಅಂದಾಗ ಅನುಮಾನ ಬಂದತ್ರಿ ನನ್ಗ.
ಏನು ಮಾಡಿಲ್ರಿ ಮಾವರ ನಿನ್ನ ಮಗಳಿಗೆ?
ಲೇ, ನೀ ಮುತ್ಕೊಂಡ್ ನಿಂದಿರ್ತೋನ ಏನ್ ನಂದ ತಗತ ತಗ ನಿನ್ ಬಾಯಾಗ ಇಕ್ಕಲ.
ಏ ಗಿಡ್ಡಿ.
ಏ ಯಪ್ಪ, ಏನದು ಬಾಯಿ ಕೊಡೋದು?
ಏ ನಿಮ್ಮ ಮೂರಾಗ ಹುಟ್ಟದಕ್ಕ ಸುಮ್ಮನೆ ನಿಂದ್ರ ನೀನ.
ಹಾ, ಹೇಳಪ್ಪ ಶಾಣೆವನ. ಬಾಯ ತುರ್ಕಿ ಮತ್ತೆ ಕೊಡಿನ ಹಗರ್ಕ ಸಮಾಧಾನ.
ತಂಗಿ ಈ ಕಡೆ ಬಾರುವ.
ಮಾವರ ಏನ್ರಿ ಅದು ಬಾಯಾಗ ಇಡುದು?
ಕಾಲಾಗ ಹಾಕಿ ಚಪ್ಪಲ ಪಾ ಮಗನ.
ಓ ಬಾ ಬಾ ಹಾ.
ಲೇ ಸಂಜೆ ಇದೊಮ್ಮೆ ಮಾವ ಅಂದಿ, ಇನ್ನೊಮ್ಮೆ ಅಂದಂದ್ರ ಕಾಲಲ್ಲಿ ಹೊಡೆದು ಬುಟ್ಟಿಲ್ ನೀರು ಕುಡ್ಸ ಮಗನ.
ಹಾ ಗೊತ್ತಾಯ್ತ್ರಿ ಗೊತ್ತಾಯ್ತ್ರಿ ನನಗ. ನಿಮ್ಮದ ತಗದ ನಿಮ್ ಬಾಯಾಗ ಇಟ್ಕೊಂತೀರಿ ಹೌದಲ್ಲ?
ಲೇ ನಿನ್ನ ಪಿಂಡ್ರಿಕೆ
ಎಲ್ಲಿ ಇಲ್ರಿ, ನಿಮ್ಮದ ತಗದ ನಮ್ಮ ಬಾಯಾಗ ಇಡ್ತೀರಿ ಅಂದೆ.
ಅದ ನೆನಪಿರ್ಲಿ ಮಗನ. ಯಾವ ಸಂಗವ
ವಾ,
ಮನಿ ಬಾರು ಹೋಗೋಣ.
ನಿಮ್ಮಪ್ಪ ನಿಮ್ ತಂಗಿ ನಿಮಗ ಆ ತಂಗಿ ಇದ್ದಂಗನ ಹಂಗೆಲ್ಲ ಕರಿಬೇಡ್ರಿ ನನ್ನ.
ಹೌದು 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 ಹೌದು.
ಯಪ್ಪ, ನೀ ಮುಂದೆ ನಡಿ, ನಾ ಆಮೇಲೆ ಹಿಂದಿಂದ ಬರ್ತೀನಂತೆಲ್ಲ.
ಏ ನಿಮ್ಮವನು ಕೈಯಾಗ ಹಿಡ್ಕೊಂಡ ಬರ್ಬೇಕಂತ ಮಾಡಿ ಏನ?
ಯಪ್ಪ, ಏನು ಹಿಡ್ಕೊಂಡ್ ಬರೋದು?
ಕೈಯಾಗ ಕೂಸು ಆ ಮಗಳ ಕೂಸು ಹರ್ಸ ಕೂಸು.
ಯಪ್ಪ, ಕೂಸು ಅಂದ್ರ ನೆನಪಾತು ಒಂದು ಕೂಸು.
ಶೆಟ್ಟಿ ಬಾ ಅಂದ್ರಿ. ಹಾ, ಬರ್ತ ಮತ್ ಹೊರಗೆ. ಯಪ್ಪ.
ಮಗಳ, ನೀ ಏನಾರು ಬರ್ಲಿಲ್ಲ ಅಂದ್ರ ಇಸ ತಗೊಂಡ್ ಸತ್ತು ಬಿಡ್ತೀನಿ ನೋಡು.
ಹಾ, ಮೊದ್ಲ ಅರ್ಧಕ್ಕರ್ಧ ಸತ್ತಿಯಪ್ಪ ನೀನು, ಮತ್ ಪೂರ್ತಿ ಸಾಯ್ಬೇಡ. ನಡಿ ಮನೆಗೆ ಹೋಗೋಣಂತ. ಮಾಮ, ಏ ಮಾಮ, ಟಾಟಾ.
ಹಾ. ಅಲ್ಲ ಹೋಗೋ,
ತಡೆ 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 ತಡೆ.
ಅಲ್ಲ ಹೋಗೋದಾಕಿದೆ.
ಹಾ ತಡೆ. ಅಲ್ಲ ಅಲ್ಲ ಮಾಮ,
ಹಾ, ಓ ಟಾಟ ಟಾಟ ಟಾಟ.
ಏ ನಂದು ಕೇಳ,
ಹಾ, ಹೇಳು ಹೇಳು.
ಕಾಲ
ನಂದ ಕೇಳ ಮಾಮ.
ಹಾ ಹಾ
ಹೆಂಗಿದ್ರ ಮನೆಗೆ ಹೊಂಟೀನಿ, ಮತ್ತ ಬರ್ತೀನ. ಎಲ್ಲಿಗಂತ ಕೇಳ, ಬರ್ತೀನ.
ಹಾ, ಬರ್ತೇನೆ.
ಎಲ್ಲಿಗಂತ ಕೇಳು, ಎಲ್ಲಿಗಂತ ಕೇಳು.
ಇನ್ನೊಂದ್ಸಲ. ಬಿಸುಕಲ್ಲ.
ತಡಿ ಓಯಣ್ಣ, ಇದೊಂದೇ ದಯವಿಟ್ಟು ಇದೊಂದೇ. ಶೆಟ್ಟಿಗ್ ಬಾ, ಶೆಟ್ಟಿಗ್ ಬಾ. ಎದಕ್ಕಂತ ತಗೊಂಡೆ?
ಕುಂಟೆ ಬೆಲೆ ಆಡಕ
ಕುಂಟೆ ಬಿಲ್ಲೆ ಆಡೋನು, ಶೆಟ್ಟಿಗ್ ಬಾ, ಶೆಟ್ಟಿಗ್ ಬಾ, ಶೆಟ್ಟಿಗ್ ಬಾ.
ಬಾ.
ಕುಂಟೆ ಬಿಲ್ಲೆ ಆಡೋನು, ಶೆಟ್ಟಿಗ್ ಬಾ. ಕುಂಟೆ ಬಿಲ್ಲೆ ಆಡೋನು, ಶೆಟ್ಟಿಗ್ ಬಾ.